ಒಂದು ವರ್ಷದಿಂದ ಒಂದು ಸ್ಮಶಾನಕ್ಕೆ ಸರ್ವೆ ಮಾಡೋರೆ, ತಿರ್ಗಾ ರಿಮೈಂಡರ್ ಹಾಕಿದೀವಿ. ಏನ್ ಕೋರ್ಡಿನೇಷನ್ ಇದು? ಆಯ್ತು, ಒಂದು ವರ್ಷದಿಂದ ಇನ್ನೊಂದು ಟೈಮೇ ಸಿಕ್ಕಿಲ್ವ? ಇನ್ನೊಂದು ದಿವಸ ಆಯ್ತು, ಅವತ್ತಾಗಲಿ ಇನ್ನೊಂದು ವಾರದಲ್ಲಿ ಕರ್ಸ್ಕೊಂಡು ಹೋಗ್ಬೇಕಾಯ್ತು. ವಿ ಅವರು, ಸರ್ವೆ ಅವರು, ನೀವು ಮೂರು ಜನ ಹೋಗ್ಬೇಕಾಗಿತ್ತು.
ಸರ್, ಲೆಟ್ರ್ ಹಾಕಿದ್ದೀವಿ ಮತ್ತೆ.
ಲೆಟರ್ ಹಾಕ ಲೆಟರ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಯ್ತು ಕೆಲಸ.
ಈಗ ನೀವು ಹೇಳ್ರಿ ಒಂದು ದಿನಾಂಕ, ನಾವೇ ನಿಗದಿ ಮಾಡ್ಕೊಟ್ಟು ಬರ್ತೀವಿ. ನಾವೇ ನಿಗದಿ ಮಾಡಿ ಕೊಡ್ತೀವಿ. ನೀವು ಮೂವರು ಕೂಡಿ ಅಲ್ಲಿ ನಿಂತು ಸ್ಪಾಟಲ್ಲಿ ನೀವು ತೋರಿಸಿ ಬಾರ್ಡ್ರು, ಅವ್ರ ಕೆಲಸ ಮಾಡಿ.
ಒನೆನಳ್ಳಿದ ಇದು
ಹಾಂ ಸರ್, ಮಾಡ್ತೀವಿ ಸರ್.
ಇಮಿಡಿಯೇಟ್ ಆಗ್ಬೇಕಿದು.
ನೀವು ಮಾಡ್ಕೊ.
ಸರಿ
ಈ ತರ ಈ ತರ ಸರಿ ಇಲ್ಲ ಇದು. ವರ್ಷಗಟ್ಲೆ ಆಗಿದ ಕೆಲಸನ ಫಾಲೋ ಅಪ್ ಮಾಡದೆ ಬಿಡೋದು ಬೇಜವಾಬ್ದಾರಿತನ ಇದು. ಯಾವ ಅಧಿಕಾರಿಗಳು ಈ ತರ ಮಾಡಬಾರ್ದು. ಯಾವ ಕೆಲಸ ಆಗಿರ್ಲಿ ಫಾಲೋ ಅಪ್ ಮಾಡಕ್ಕೇನು?
ಸರ್, ಅವತ್ತು ನಾವು ವಿ ಎ ಹತ್ರನೂ ಮಾತಾಡಿದೆ, ರೈತರಿಲ್ವಲ್ಲ ಅಂತ.
ಒಂದ್ ವರ್ಷ ಆಗಿದೆ.
ಅಲ್ಲ ಸರ್, ಅವರು ರೈತರು
ಆಯ್ತು, ನೀವ್ ಹೇಳ್ದಂಗೆ ಆಯ್ತು ಆಯ್ತು, ಅವತ್ ಬೇಡ ಬಿಟ್ಟಾಕಿ. ಅವತ್ತು ಮೂರ್ ಜನಕ್ಕೂ ಟೈಮ್ ಇರ್ಲಿಲ್ಲ, ನಿಮ್ಗೇನೋ ಕಾರ್ಯಕ್ರಮ ಇತ್ತು, ಅವ್ರಿಗೇನೋ ಕಾರ್ಯಕ್ರಮ ಇತ್ತು, ಇವ್ರಿಗೇನೋ ಕಾರ್ಯಕ್ರಮ ಇತ್ತು, ಇರ್ಲಿ.
ಮತ್ತೆ ಲೆಟ್ರ್ ಹಾಕಿದ್ದಾರೆ
ಇನ್ನೊಂದು ಡೇಟ್ ಒಂದು ವರ್ಷದಿಂದ ಒಂದ್ ದಿವಸ ಸಿಕ್ಲು ನಿಮ್ಗೆ ಮೂರ್ ಜನಕ್ಕೂ.
ಸರ್. ಅದು ಸರ್ವೆಗೆ ಮತ್ತೆ ಲೆಟ್ರ್ ಬರ್ದನ ಅವರು ಏನು ಅಲ್ಲಿ.
ಸರ್ವೆ ಆದ್ಮೇಲೆ ತಿರ್ಗಿ ಪದೇ ಪದೇ ಸರ್ವೆ ಮಾಡಿಸ್ತೀರಿ.
ಅಲ್ಲ, ಅವಾಗ
ಸ್ಕೆಚ್ ಇದೆ, ಗುರ್ತಿಸ್ಕೊಡ್ತಾರೆ. ನೀವು ಮೂರ್ ಜನ ಹೋಗ್ಬೇಕು, ಖಾಲಿ ಮಾಡಿಸ್ಬೇಕು, ಹ್ಯಾಂಡ್ ಓವರ್ ಮಾಡ್ಕೋಬೇಕು, ರೈತ ಹತ್ರ ಕರ್ಸಿ ನೀವು ಮಾತಾಡ್ಬೇಕು. ಇದು ಆಗ್ಕೂಡ್ದು.
ಸರಿ ಸರ್, ಮಾಡ್ತೀನಿ.
ಯಾವುದೇ ಕಾರಣಕ್ಕೂ ಒಂದೊಂದು ವರ್ಷ ಅಲ್ಲ, ಒಂದೊಂದು ತಿಂಗಳು ಬಿಟ್ಕೊಡ್ದು ಯಾರುವೆ ಸಮಸ್ಯೆಗಳನ್ನ. ಸರ್ವೆ ಆಗಿದೆ, ಹ್ಯಾಂಡ್ ಓವರ್ ಮಾಡಕ್ ಬಾಕಿ ಇದೆ.
ಹ್ಯಾಂಡ್ ಓವರ್ ಮಾಡಿದ್ದಾರೆ
ನೀವು ಗುರ್ಸೆ ಕೊಡಿ ರೈತ ಹ್ಯಾಂಡ್ ಓವರ್ ಆದ್ಮೇಲೆ ಗುರ್ಸಿ ಮತ್ತೆ ಒತ್ತುವರಿ ತೆರವು ಮಾಡಿ. ಮತ್ತೆ ಒತ್ತುವರಿ ತೆರವು ಆಗಿಲ್ವಲ್ಲ,
ಸರ್. ಅದೇ ಮೇನ್ ರೋಡ್ ಪಕ್ಕದಲ್ಲಿದೆ.
ನೀವು ಕೂತ್ಕೊಳ್ಳಿ. ನೆಕ್ಸ್ಟ್ ಹೇಳಿ ಮರೂರ್ದು ಮತ್ತೆ ನಿಮ್ದು
ಸರ್, ಮರೂರಲ್ಲಿದೆ ಸರ್. ಮರೂರು, ಹಿರಿಕೆತ್ನಳ್ಳಿಯಲ್ಲೂ ಸ್ಮಶಾನ ಇದೆ.
ನಿಮ್ದು ಎರಡನೇ ಪಂಚಾಯತಿನಾ?
ಹಾಂ ಸರ್.
ಯಾವ್ದ್ಯಾವ್ದು? ಹಿರಿಕೆತ್ನಳ್ಳಿ,
ಬಿಳಿಗೆರೆ, ಚಿಟ್ಕೆತ್ನಳ್ಳಿ. ಚಿಟ್ಕೆತ್ನಳ್ಳಿಲೂ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್.
ಚಿಟ್ಕೆತ್ನಳ್ಳಿ ಹ್ಯಾಂಡ್ ಓವರ್ ಆಗಿದೆ, ಅಲ್ಲಿ ಯೂಸ್ ಮಾಡ್ತಾವ್ರೆ.
ಹಾಂ ಸರ್. ಯೂಸ್ ಮಾಡ್ತಾ ಇಲ್ಲ ಸರ್, ಎಲ್ಲ ಅವ್ರವ್ರ ಜಮೀನುಗಳಿಗೆ.
ಅಂದ್ರೆ ಖಾಲಿ ಇದೆ ಜಾಗ.
ಹಾಂ ಸರ್, ನಾವು ಕೊಟ್ಟಾಗ ಅದು ಖಾಲಿ ಇತ್ತು ಸರ್.
ಅದೇನೆ ಸ್ಮಶಾನ ಹ್ಯಾಂಡ್ ಓವರ್ ಆಗಿದೆ, ಜಾಗ ಒತ್ತುವರಿ ಆಗಿದೆಯೋ ಖಾಲಿ ಇದೆಯಾ?
ಹಾಂ ಸರ್. ಸರ್, ಅಂದರೆ ನಾವು ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್. ಸರ್ವೆ ಪಂಚಾಯತಿಗೆ ಸಂಬಂಧಪಡುತ್ತೆ ಸರ್ ಅದು.
ಅರ್ವೆ ಪಂಚಾಯತಿ ಯಾರು ಪಿ ಡಿ ಒ ಹೇಳಿ, ಏನಾಗಿದೆ ಅದು ಚಿಟ್ಕೆತ್ನಳ್ಳಿದು? ಸಮಸ್ಯೆ ಏನಿಲ್ಲ. ಇರ ಪಂಚ ಇರ.